ಇದು ಝೀರೋ ನಾಲೆಜ್ ಇದ್ರೂ ಕೂಡ ಮಾಡ್ಕೋಬಹುದು, ಯಾಕಂದ್ರೆ ಇಲ್ಲಿ ನಂಬರ್ಸ್ ಗಳಿರ್ತವೆ, ಇಲ್ಲಿ ಓದಿರ್ಲೇಬೇಕು ಅಂತ ಏನಿಲ್ಲ, ಓಕೆನಾ? ಇದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಸ್ಪೇಸ್ ಬೇಕು ಅಂತ ಇಲ್ಲ, ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಶಾಪ್ ಬೇಕು ಅಂತ ಏನಿಲ್ಲ ಮ್ಯಾಮ್. ಮನೇಲೆ ನಿಮ್ದು ಪುಟ್ಟ ಜಾಗದಲ್ಲೇ ಇಟ್ಕೊಂಡು ನೀವು ಲಕ್ಷಾಂತರ ರೂಪಾಯಿನ ದುಡ್ಕೋಬಹುದು ಮ್ಯಾಮ್. ಫೋನ್ಗಿಂತ ಈಸಿನೇ ಮ್ಯಾಮ್.
ಜಸ್ಟ್ ನಾವು ಫಿಂಗರ್ಸ್ ಇಲ್ಲಿ ಕೆಲಸ ಮಾಡುವಂತದ್ದು, ಟಚ್ ಸ್ಕ್ರೀನ್ ನಾವ್ ಹೇಗ್ ಮಾಡ್ತೀವಿ ಅದೇ ತರ.
ಹೌದು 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 ಹೌದು, ಬೆಳ್ಳಲ್ಲಿ ಆಟ ಅಂತ ಹೇಳ್ತಾರಲ್ಲ ಮ್ಯಾಮ್, ಆ ತರ ನಾವು ಜಸ್ಟ್ ಬೆಳ್ಳಲ್ಲೇ ಆಟ ಆಡ್ಕೋಬಹುದು ಮ್ಯಾಮ್.
ಹಾ ಹಾ
ನೋಡ್ಬೋದು ನೀವು, ಒಂದ್ರಲ್ಲಿ ಇಮೇಜ್ ಸೆಲೆಕ್ಷನ್ ಮಾಡ್ಕೋಬೇಕು ಮ್ಯಾಮ್, ಸೆಕೆಂಡ್ ಅದ್ರಲ್ಲಿ ಡೈರೆಕ್ಷನ್, ಓಕೆನಾ?
ಓಕೆ ಓಕೆ ಹಾ
ಇನ್ನು ಥರ್ಡ್ನೇ ಆಪ್ಷನ್ ಅಲ್ಲಿ ಕಲರ್ ಸೆಲೆಕ್ಷನ್. ಎಲ್ಲರೂ ಆಫೀಸ್ಗೆ ಬರಕ್ಕಾಗಲ್ವಲ್ಲ ಮ್ಯಾಮ್, ತುಂಬಾ ದೂರದಲ್ಲಿ ಇರ್ತಾರೆ, ಓಕೆ, ವಯಸ್ಸಾದವ್ರ ಮನೇಲಿ ನೋಡ್ಕೊಳ್ಳೋರು ಇರ್ತಾರೆ, ಮಕ್ಳಿರ್ತಾರೆ.
ಹೌದೌದು
ಸೊ ಅದಕ್ಕೋಸ್ಕರನೇ ಅವ್ರ ಮನೆ ಬಾಗ್ಲಿಗೆ ಹೋಗಿ ನಾವೇ ನಿಮ್ಗೆ 2 ಡೇಸ್ ಟ್ರೈನಿಂಗ್ ನ ಕೊಡ್ತೀವಿ ಮ್ಯಾಮ್.
ಹೌದು. ನಾವಿವತ್ತು ಬಂದಿರೋದು RRR Embro ಸೊಲ್ಯೂಷನ್ಸ್ಗೆ. ಯಾರೆಲ್ಲ ಮಹಿಳೆಯರು ಮನೆಯಲ್ಲೇ ಕೂತು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ ಅಂತವ್ರಿಗೆ ಈ ಒಂದು ಸಂಸ್ಥೆ ಒಂದು ಒಳ್ಳೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದೆ. ಬನ್ನಿ, ಇಲ್ಲಿ ಮಷಿನ್ಸ್ ಹೇಗೆ ಏನ್ ವರ್ಕ್ ಮಾಡತ್ತೆ, ನಮ್ಮ ಮಹಿಳೆಯರಿಗೆ ಯಾವ ತರ ಹೆಲ್ಪ್ಫುಲ್ ಆಗುತ್ತೆ, ಯಾವ ತರ ಅರ್ನಿಂಗ್ಸ್ ಮಾಡ್ಬೋದು, ಇವ್ರೇನೆಲ್ಲ ಫೆಸಿಲಿಟೀಸ್ ಕೊಡ್ತಿದ್ದಾರೆ, ಮಾತಾಡ್ಸೋಣ ಮೇಡಮ್ನ. Hi ma'am, ನಮಸ್ತೆ, ಚೆನ್ನಾಗಿದ್ದೀರಾ ಮೇಡಮ್?
hi, ನಮಸ್ತೆ ಮ್ಯಾಮ್. ಹಾ ಮ್ಯಾಮ್.
ಆಕ್ಚುಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ದೆ, ಮನೆಯಲ್ಲೇ ಕೂತು ಕೆಲಸ ಮಾಡೋದಕ್ಕೆ, ಅದಕ್ಕೂ ವಿಶೇಷವಾಗಿ ಮಹಿಳೆಯರಿಗೆ ಅಂತಾನೆ ಲಕ್ಷಾಂತರ ರೂಪಾಯಿ ದುಡಿಬೋದು ಅಂತ ತುಂಬಾ ವಿಡಿಯೋಸ್ ಬರ್ತಾ ಇತ್ತು. ಇವತ್ತು ಡೈರೆಕ್ಟ್ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ನಮ್ಮ ಮಹಿಳೆಯರಿಗೆ, ನಮ್ಮ ಹೆಣ್ಮಕ್ಳಿಗೆ ಮನೆಯಲ್ಲೇ ಕೂತು ಕೆಲಸ ಮಾಡೋದಕ್ಕೆ ಏನ್ ಅವಕಾಶ ಕೊಡ್ತಾ ಇದ್ರೆ, ಏನ್ ಆಫರ್ಸ್ ಇದೆ ಮೇಡಮ್?
ಮ್ಯಾಮ್, ನಮ್ RRR ಅಲ್ಲಿ ನೀವು ನೋಡ್ಬೋದು, ತುಂಬಾ ಇಲ್ಲಿ ಎಂಬ್ರಾಯ್ಡ್ರಿ ಮಿಷಿನ್ಸ್ ಗಳಿದಾವೆ. ಮನೇಲೆ ಕುತ್ಕೊಂಡು ಮಾಡ್ತೀನಿ ಅಂದ್ರೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು ಮ್ಯಾಮ್.
ಓಕೆ, ಯಾವ ತರ ಮೇಡಮ್, ಹೇಗೆ
ಮ್ಯಾಮ್, ಇದು ನೋಡ್ಬೋದು ನೀವು, ಇದು ಎಂಬ್ರಾಯ್ಡ್ರಿ ಮಿಷಿನ್, ಓಕೆನಾ? ನಿಮ್ಗೆ ಏನು ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲ ಅಂತ ಅಂದವ್ರಿಗೂ ಕೂಡ ಮಾಡ್ಕೋಬಹುದು ಮ್ಯಾಮ್. ಇದು ಝೀರೋ ನಾಲೆಜ್ ಇದ್ರೂ ಕೂಡ ಮಾಡ್ಕೋಬಹುದು, ಯಾಕಂದ್ರೆ ಇಲ್ಲಿ ನಂಬರ್ಸ್ ಗಳಿರ್ತವೆ, ಇಲ್ಲಿ ಓದಿರ್ಲೇಬೇಕು ಅಂತ ಏನಿಲ್ಲ, ಓಕೆನಾ? ಇದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಸ್ಪೇಸ್ ಬೇಕು ಅಂತ ಇಲ್ಲ, ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಶಾಪ್ ಬೇಕು ಅಂತ ಏನಿಲ್ಲ ಮ್ಯಾಮ್. ಮನೇಲೆ ನಿಮ್ದು ಪುಟ್ಟ ಜಾಗದಲ್ಲೇ ಇಟ್ಕೊಂಡು ನೀವು ಲಕ್ಷಾಂತರ ರೂಪಾಯಿನ ದುಡ್ಕೋಬಹುದು ಮ್ಯಾಮ್.
ಟ್ರೈನಿಂಗ್ ಎಲ್ಲ ಹೇಗೆ ಮೇಡಮ್? ಟ್ರೈನಿಂಗ್ ಕೊಡೋದೆಲ್ಲ ಹೇಗ್ ತಿಳ್ಕೊಳ್ಳೋದು ಅದ್ರ ಬಗ್ಗೆ ಎಲ್ಲ?
ಮ್ಯಾಮ್, ನೀವು ಒಂದ್ಸತಿ ನಮ್ಮ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಯಾವ ತರ ಇದನ್ನ ವರ್ಕ್ ಆಗುತ್ತೆ, ವಿತ್ ನಿಮಗೆ ತಗೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ, ಈಗ ಡೈರೆಕ್ಟ್ ಆಗಿ ಬಂದು ಮನೆಗೆ ಬಂದ್ಬಿಟ್ಟು ನಿಮ್ಗೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ, ಓಕೆನಾ? ಇಲ್ಲಿ ಶಾಪಿಗೆ ಬಂದು ನೀವು ನೋಡಿ ನಿಮ್ಗೆ ಆಗುತ್ತೆ ಅಂತಂದ್ರೆ ನೀವು ತಗೋಬಹುದು ಮ್ಯಾಮ್, ಬುಕ್ ಮಾಡ್ಕೋಬಹುದು.
ಓಕೆ, ಇದಕ್ಕೆಲ್ಲ ಸಿಬಿಲ್ ಸ್ಕೋರು, ಲೋನ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಆ ತರದೆಲ್ಲ ಹೇಗ್ ಮಾಡ್ಕೊಡ್ತೀರಾ ಮ್ಯಾಮ್?
ಮ್ಯಾಮ್, ಸಿವಿಲ್ ಸ್ಕೋರ್ ಅಂತ ಏನಿಲ್ಲ ಬೇಡ ಮ್ಯಾಮ್, ಯಾಕಂದ್ರೆ ಹೆಣ್ಮಕ್ಳಿಗೆ ಅಷ್ಟೊಂದು ಬಂಡವಾಳ ಹಾಕಕ್ಕೆ ದುಡ್ಡಿರಲ್ಲ, ಓಕೆನಾ?
ಹೌದು.
ಓಕೆನಾ, ನೀವು ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಮ್ಯಾಮ್, ನಮಗೆ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ಮ್ಯಾಮ್.
ಈಗ ನಾವೇನಾದ್ರೂ ಟ್ರೈನಿಂಗ್ ಎಲ್ಲ ತಗೋಬೇಕು ಅಂತಂದ್ರೆ ಇಲ್ಲಿ ಆಫೀಸ್ಗೆ ಬರ್ಬೇಕಾ ಅಥವಾ ಹೇಗೆ ಮೇಡಮ್?
ಮ್ಯಾಮ್, ಈಗ ಎಲ್ಲರೂ ಆಫೀಸ್ಗೆ ಬರಕ್ಕಾಗಲ್ಲ, ಯಾಕಂದ್ರೆ ಮಕ್ಳಿರ್ತವೆ ಮನೇಲಿ, ವಯಸ್ಸಾದವ್ರು ಇರ್ತಾರೆ, ಅವರೆಲ್ಲ ನೋಡ್ಕೋಬೇಕು. ಸೊ ಅದಕ್ಕೋಸ್ಕರ ಮನೇಲೆ ನಿಮ್ಗೆ ಟ್ರೈನಿಂಗ್ ನಾವು ಕೊಡ್ತೀವಿ ಮ್ಯಾಮ್.
ನೀವೇ ಮನೆಗ್ ಬಂದು ಟ್ರೈನಿಂಗ್ ಕೂಡ ಕೊಡ್ತೀರಾ?
ಹೌದು ಮ್ಯಾಮ್, ಹೌದು
ಓ ಸೂಪರ್ ಮೇಡಮ್. ಇದಕ್ಕೆಲ್ಲ ಮಟೀರಿಯಲ್ಸ್ ಎಲ್ಲ ಹೇಗೆ ಮೇಡಮ್?
ಮ್ಯಾಮ್. ಮಟೀರಿಯಲ್ಸ್ ನಮ್ಮ ಹತ್ರನೇ ಸಿಗುತ್ತೆ ಮ್ಯಾಮ್. ಅದು ಜರಿ ಆಗಿರ್ಬೋದು, ಥ್ರೆಡ್ಸ್ ಆಗಿರ್ಬೋದು, ಫ್ಯಾಬ್ರಿಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಮಷಿನ್ ಏನೇನ್ ಬೇಸಿಕ್ ನೀಡ್ಸ್ ಬೇಕೋ ಪ್ರತಿಯೊಂದು ನಮ್ಮ ಮಷಿನ್, ನಮ್ಮ RRR Embro solution ಅಲ್ಲಿ ನಿಮ್ಗೆ ಸಿಗುತ್ತೆ ಮ್ಯಾಮ್.
ಮೆಟೀರಿಯಲ್ಸ್ ಕೂಡ ನೀವೇ ಕೊಡ್ತೀರಾ?
ಹೌದು ಮ್ಯಾಮ್,
ಇದು ಎಂಬ್ರಾಯ್ಡ್ರಿ ಎಲ್ಲ ಟ್ರೈನ್ ಅಪ್ ಕೂಡ ನೀವೇ ಕೊಡ್ತೀರಾ ಮೇಡಮ್?
ಹೌದು ಮ್ಯಾಮ್, ಹೌದು
ಇದು ಮಟೀರಿಯಲ್ಸ್, ಇದು ಈವನ್ ಇದು ಬಟ್ಟೆ ಸಮೇತ ಕೊಡ್ತೀರಾ madam?
ಹೌದು ಮ್ಯಾಮ್, ಹೌದು.
Okay, super madam, super.
ಏನ್ ಮೇಡಮ್ ಇದು ಒಂದೊಂದ್ ಮಷಿನ್ ಒಂದೊಂದ್ ರೀತಿ ಕಾಣಿಸ್ತಾ ಇದೆ. ಇದೊಂದ್ ಸ್ವಲ್ಪ ಚಿಕ್ಕದಾಗಿದೆ, ಅದಿನ್ ಸ್ವಲ್ಪ ದೊಡ್ಡದಿದೆ, ಅದಿನ್ನೂ ಸ್ವಲ್ಪ ದೊಡ್ಡದಿದೆ. ಬಟ್ ಅದ್ರಲ್ಲಿ ಆಪ್ಷನ್ಸ್ ಕೂಡ ತುಂಬಾ ವೆರೈಟಿ ಆಗಿದೆ. ಏನ್ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಮ್ಯಾಮ್, ಮಿಷಿನ್ ನೋಡೋಕೆ ವೆರೈಟಿ ಇದೆ ಮ್ಯಾಮ್, ಬಟ್ ಆಪರೇಟಿಂಗ್ ಎಲ್ಲ ಒಂದೇ ತರ ಇರುತ್ತೆ ಮ್ಯಾಮ್.
ಓಕೆ,
ಈ ಮಿಷಿನ್ ಹೌದು ಹೌದು, ನಿಮಗೆ ಲುಕಿಂಗ್ ವರ್ಷನ್ ಅಲ್ಲಿ ನಿಮಗೆ ಚೇಂಜಸ್ ಆಗುತ್ತೆ ಹೊರತು ನಿಮಗೆ ಆಪರೇಟಿಂಗ್ ಎಲ್ಲ ಒಂದೇ ತರ ಸಿಗುತ್ತೆ ಮ್ಯಾಮ್.
ಆಪರೇಟಿಂಗ್ ಒಂದೇ ತರ ಇರುತ್ತೆ. ಓಕೆ ಓಕೆ,
ಓಕೆನಾ? ಇದ್ರದ್ದು ಫ್ರೇಮ್ ಸೆಟ್ ಬಂದ್ಬಿಟ್ಟು 20 by 32 ನಿಮಗೆ ಫ್ರೇಮ್ ಸೆಟ್ ಸಿಗುತ್ತೆ. ಆಟೋಮೆಟಿಕ್ ಸ್ಟಿಚಿಂಗ್ ಇರುತ್ತೆ ಮ್ಯಾಮ್, ಆಟೋಮೆಟಿಕ್ ಟ್ರಿಮ್ಮಿಂಗ್ ಇರುತ್ತೆ.
ಹಾ ಹಾ,
ಇಲ್ಲಿ ಡಿಸ್ಪ್ಲೇ ಆಗಿರೋ ಎಲ್ಲ ಮಾಡಲಲ್ಲೂ 12 12 ನೀಡಲ್ಸ್ ಇರುತ್ತೆ ಮ್ಯಾಮ್.
ಓಕೆ, 12 12 ನೀಡಲ್ಸ್ ಇರುತ್ತೆ.
ಹೌದು ಮ್ಯಾಮ್, ಹೌದು. 1 by 1 1 by 1 run 12 needles run ಆಗುತ್ತೆ ಮ್ಯಾಮ್.
ಓಕೆ ಓಕೆ, ಇದು ಪೂರ್ತಿ ಜಸ್ಟ್ ನಾವು ಫೋನ್ ಹೇಗೆ ಆಪರೇಟ್ ಮಾಡ್ತೀವೋ ಅದೇ ತರ ಮಾಡ್ಕೊಂಡು ಹೋಗುವಂತದ್ದು.
ಹೌದು ಮ್ಯಾಮ್, ಹೌದು. ಫೋನ್ಗಿಂತ ಈಸಿನೇ ಮ್ಯಾಮ್.
ಜಸ್ಟ್ ನಾವು ಫಿಂಗರ್ಸ್ ಇಲ್ಲಿ ಕೆಲಸ ಮಾಡುವಂತದ್ದು, ಟಚ್ ಸ್ಕ್ರೀನ್ ನಾವ್ ಹೇಗ್ ಮಾಡ್ತೀವಿ ಅದೇ ತರ.
ಹೌದು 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 ಹೌದು, ಬೆಳ್ಳಲ್ಲಿ ಆಟ ಅಂತ ಹೇಳ್ತಾರಲ್ಲ ಮ್ಯಾಮ್, ಆ ತರ ನಾವು ಜಸ್ಟ್ ಬೆಳ್ಳಲ್ಲೇ ಆಟ ಆಡ್ಕೋಬಹುದು ಮ್ಯಾಮ್.
ಹಾ ಹಾ,
ನೋಡ್ಬೋದು ನೀವು, ಒಂದ್ರಲ್ಲಿ ಇಮೇಜ್ ಸೆಲೆಕ್ಷನ್ ಮಾಡ್ಕೋಬೇಕು ಮ್ಯಾಮ್, ಸೆಕೆಂಡ್ ಅದ್ರಲ್ಲಿ ಡೈರೆಕ್ಷನ್, ಓಕೆನಾ?
ಓಕೆ ಓಕೆ, ಹಾ ಹಾ,
ಇನ್ನು ಥರ್ಡ್ನೇ ಆಪ್ಷನ್ ಅಲ್ಲಿ ಕಲರ್ ಸೆಲೆಕ್ಷನ್, ಓಕೆನಾ?
ಓಕೆ, ಹಾ ಹಾ,
ಕಲರ್ಸ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಓಕೆನಾ? ಕಲರ್ಸ್ ನಾವ್ ಇಲ್ಲಿ ನೋಡ್ಕೊಂಡು, ನಾವು ಇಲ್ಲಿ ಡಿಸ್ಪ್ಲೇ ನೋಡ್ಕೊಂಡು, ಡಿಸ್ಪ್ಲೇ ನೋಡ್ಕೊಂಡು ಮಾಡ್ತೀನಿ ಅಂದ್ರೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಬ್ಯಾಕ್ ಗ್ರೌಂಡ್ ಕಲರ್ ಏನಿರುತ್ತೋ ಅದು ನಾವು ನೋಡ್ಕೊಂಡು ಮಾಡ್ಕೊಂಡು.
ಓಕೆ
ಇನ್ನು ಜಸ್ಟ್ ಫೋರ್ತ್ನೇ ಆಪ್ಷನ್ ಬಂದ್ರೆ ನಾವು ತಗೊಂಡಿರೋ ಇಮೇಜ್ ಕಾಣಿಸ್ತಾ ಇರುತ್ತೆ, ಓಕೆನಾ?
ಓಕೆ
ಜಸ್ಟ್ ಅದನ್ನ ಟ್ರೇಸ್ ಔಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಓಕೆ. ಇದರಿಂದ ನಾವೇನ್ ಕಾಲ್ಗೀಗ ಮುಂಚೆ ಎಲ್ಲ ಏನ್ ಟೈಲರಿಂಗ್ ಮಷಿನ್ ಅಂದ್ರೆ ಕಾಲಲ್ಲೆಲ್ಲ ಫುಲ್ಲು ಫೋಕಸ್ ಮಾಡಿ ಎನರ್ಜಿ ಹಾಕಿ ಮಾಡ್ಬೇಕಿತ್ತು.
ಹೌದೌದು ಹೌದು ಮ್ಯಾಮ್,
ಆದ್ರೆ ಇದಕ್ಕೆಲ್ಲ ಜಸ್ಟ್ ಒಂದ್ ಫಿಂಗರ್ ಬುದ್ಧಿ ಉಪಯೋಗಿಸ್ಕೊಂಡ್ಬಿಟ್ರೆ ಸಾಕು, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕೆಲಸ ಆಗ್ತಾ ಇರತ್ತೆ.
ಸಾಕು ಮ್ಯಾಮ್. ಹೌದು
ಜಸ್ಟ್ ನಾವನ್ನ ಅಬ್ಸರ್ವ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಓಕೆ, ನೆಕ್ಸ್ಟ್ ಆ ಮಷಿನ್ ಬಗ್ಗೆ ಹೇಳೋದಾದ್ರೆ ಮ್ಯಾಮ್.
ಮ್ಯಾಮ್, ಇದು ಬಂದ್ಬಿಟ್ಟು ನಿಮಗೆ ಕ್ಲಾಸಿಕ್ ಪವರ್ ಪ್ಲಸ್ ಮ್ಯಾಮ್, ಓಕೆನಾ?
ಓಕೆ
ಇದೊಂಥರ ನಮಗೆ ಸ್ಪೀಡ್ ಜಾಸ್ತಿನೇ ಅಂತ ಹೇಳ್ಬೋದು ಮ್ಯಾಮ್. ಈ ಮಿಷಿನ್ಗೆ ಕಂಪೇರ್ ಮಾಡಿದ್ರೆ ಇದು ಸ್ಪೀಡ್ ಜಾಸ್ತಿನೇ ಇದೆ ಮ್ಯಾಮ್, ಗೇಜ್ ಕೂಡ ಜಾಸ್ತಿ ಇದೆ ನಿಮಗೆ, ಓಕೆನಾ?
ಓಕೆ
ಇದು ನಿಮಗೆ ಎಲ್ಲ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಆಪರೇಟಿಂಗ್ ಹೆಂಗೆ ಅಂದ್ರೆ ಸೇಮ್ ಆಪರೇಟಿಂಗ್ ಇರುತ್ತೆ ಮ್ಯಾಮ್. ಇಲ್ಲಿ ನೋಡ್ಬೋದು ನಿಮ್ಗೆ ಜಸ್ಟ್ ಇಲ್ಲಿ ಕೂಡ 4A4 options ಇದಾವೆ, ಓಕೆನಾ?
ಓಕೆ, ಹಾ ಹಾ ಹಾ,
ನಿಮಗೆ ಫಸ್ಟ್ನೇ ಆಪ್ಷನ್ ಅಲ್ಲಿ ಇಮೇಜ್ ಸೆಲೆಕ್ಷನ್ ಇರುತ್ತೆ. ಈ ತರ ಚಿಕ್ಕ ಬುಟಾಸ್ಗಳಾಗಿರ್ಬೋದು, ಬಿಗ್ ಬಿಗ್ ಡಿಸೈನ್ಸ್ ಆಗಿರ್ಬೋದು, ಫುಲ್ ಪ್ರತಿಯೊಂದು ಇರುತ್ತೆ ಮ್ಯಾಮ್, ಓಕೆನಾ? ಇನ್ನು ಸೆಕೆಂಡ್ನೇ ಆಪ್ಷನ್ ಅಲ್ಲಿ ಡೈರೆಕ್ಷನ್, ಇಲ್ಲಿ ಡೈರೆಕ್ಷನ್ ಚೇಂಜ್ ಆಗ್ತಿದೆ ನೋಡಿ, ಪಿಕಾಕ್ದು ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ, ಓಕೆನಾ?
ಓಕೆ ಓಕೆ
ಇನ್ನು ಥರ್ಡ್ನೇ ಆಪ್ಷನ್ ಬರ್ತಂದ್ರೆ ಕಲರ್ ಸೆಲೆಕ್ಷನ್ ಇದೆ. ಇದು ಮೂರಿದೆ, ಮೂರು ನಿಮ್ಗೆ ಒಂದೇ ಕಲರ್ಸ್ ಬೇಕು ಅಂದ್ರೆ ಒಂದೇ ಕಲರ್ಸ್ ನ ಕೊಟ್ಕೋಬಹುದು. ಮೂರಕ್ಕೂ ನಾನು ಡಿಫ್ರೆಂಟ್ ಕಲರ್ ನ ಕೊಡ್ತೀನಿ ಅಂತ ಅಂದ್ರೆ ಡಿಫ್ರೆಂಟ್ ಕಲರ್ ನ ಕೊಟ್ಕೊಂಡು ಮಾಡ್ಕೋಬಹುದು. ಜಸ್ಟ್ ಇನ್ನು ಫೋರ್ತ್ನೇ ಆಪ್ಷನ್ಗೆ ಹೋಗ್ತೀನಿ ಅಂದ್ರೆ ಇದು ತಗೊಂಡಿರೋ ಇಮೇಜ್ ನ ಅನ್ಲಾಕ್ ಮಾಡಿ ಜಸ್ಟ್ ಟ್ರೇಸಿಂಗ್ ಮಾಡಿ ಬ್ಯಾಕ್ ಬಂದು ಜಸ್ಟ್ ಸ್ಟಾರ್ಟ್ ಮಾಡಿದ್ರೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಓಕೆ. ಆಗ್ಲೇ ನೀವ್ ಹೇಳ್ದಾಗೆ ಮೇಡಮ್, ಟ್ರೈನಿಂಗ್ ಎಲ್ಲ ಆಫೀಸಿಗೆ ಬಂದ್ರೆ 1 ವೀಕ್ ಕೊಡ್ತೀರಾ, ನೀವಿಲ್ಲ ಅಂತಂದ್ರೆ ನಮ್ಮ ಮನೆಗೆ ಬಂದು ನೀವು ಟ್ರೈನ್ ಅಪ್ ಕೂಡ ಕೊಡ್ತಾ ಇರ್ತೀರಾ.
ಹೌದು ಮ್ಯಾಮ್, ಹೌದು
ಓಕೆ, ಮತ್ತೆ ಮೇಡಮ್?
ಮ್ಯಾಮ್. ಎಲ್ಲರೂ ಆಫೀಸ್ಗೆ ಬರಕ್ಕಾಗಲ್ವಲ್ಲ ಮ್ಯಾಮ್, ತುಂಬಾ ದೂರದಲ್ಲಿ ಇರ್ತಾರೆ, ಓಕೆ, ವಯಸ್ಸಾದವ್ರ ಮನೇಲಿ ನೋಡ್ಕೊಳ್ಳೋರು ಇರ್ತಾರೆ, ಮಕ್ಳಿರ್ತಾರೆ.
ಹೌದೌದು
ಸೊ ಅದಕ್ಕೋಸ್ಕರನೇ ಅವ್ರ ಮನೆ ಬಾಗ್ಲಿಗೆ ಹೋಗಿ ನಾವೇ ನಿಮ್ಗೆ 2 ಡೇಸ್ ಟ್ರೈನಿಂಗ್ ನ ಕೊಡ್ತೀವಿ ಮ್ಯಾಮ್.
ಹೌದು, ನೀವೇ ಬಂದು 2 ಡೇಸ್ ಟ್ರೈನಿಂಗ್ ಕೊಡ್ತಾ ಇದ್ದೀರಾ.
ಹೌದು ಮ್ಯಾಮ್, ಹೌದು ಹೌದು
ಸೂಪರ್ ಮೇಡಮ್. ಮತ್ತೆ ಅದು ಆ ಮಷಿನ್ ಬಗ್ಗೆ ಮೇಡಮ್, ಅದು ಗಾರ್ಮೆಂಟ್ ಅಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇದೆ.
ಮ್ಯಾಮ್. ಇದು ನಿಮ್ಗೆ ಪವರ್ ಸೇವಿಂಗ್ ಮಿಷಿನ್ ಅಂತಲೇ ಹೇಳ್ಬೋದು ಮ್ಯಾಮ್, ಟೈಮ್ ಸೇವಿಂಗ್ ಮಿಷಿನ್ ಅಂತಲೂ ಹೇಳ್ಬೋದು ಮ್ಯಾಮ್.
ಹಾ ಮೇಡಮ್.
ನಿಮ್ಗೆ ಇದ್ರಲ್ಲಿ ಅಟ್ ಎ ಟೈಮ್ ಎರಡು ಸ್ಲೀವ್ಸ್ ಪಂಚ್ ಆಗುತ್ತೆ ಮ್ಯಾಮ್.
ಓಕೆ
ಓಕೆನಾ? ಸಿಂಗಲ್ ಹೆಡ್ ಅಲ್ಲಿ ನಿಮ್ಗೆ 1 by 1 1 by 1 sleeves ನ ರನ್ ಆದ್ರೆ, ಇದರ ಅಟ್ ಎ ಟೈಮ್ ಎರಡು ಸ್ಲೀವ್ಸ್ ಒಂದೇ ಟೈಮ್ ಒಂದೇ ಸತಿ ಇಮೇಜ್, ಎರಡು ಇಮೇಜ್ ಒಂದೇ ಸತಿ ರನ್ ಆಗುತ್ತೆ ಮ್ಯಾಮ್. ನಿಮಗೆ ಸ್ಪೀಡ್ ಜಾಸ್ತಿ ಇರುತ್ತೆ ಮತ್ತೆ ನಿಮಗೆ ಟೈಮಿಂಗ್ಸ್ ಕೂಡ ಸೇವ್ ಆಗುತ್ತೆ ಮ್ಯಾಮ್.
ಓಕೆ
ಅದ್ರಲ್ಲಿ ನೀವು 2 ಅವರ್ಸ್ ಲೇಟ್ ಆದ್ರೆ ಇದ್ರಲ್ಲಿ 1 ಅವರ್ ಜಲ್ದಿನೇ ಆಗುತ್ತೆ ಮ್ಯಾಮ್ ನಿಮಗೆ.
ಓಕೆ,
ಇದರಲ್ಲೂ ಆಪ್ಷನ್ಸ್ ಸೇಮ್ ಇರುತ್ತೆ ಮ್ಯಾಮ್.
Same
Same option ma'am, just 4 4 option ma'am. ನಮ್ ಇಲ್ಲಿರೋ ಡಿಸ್ಪ್ಲೇ ಆಗಿರೋ ಎಲ್ಲಾ ಮಾಡಲು ಬರೀ ನಾಲ್ಕೇ ನಾಲ್ಕು ಆಪ್ಷನ್ಸ್ ಇರುತ್ತೆ ಮ್ಯಾಮ್.
ಹಾಗಿದ್ರೆ ನಮ್ಮ ಹೆಣ್ಮಕ್ಳಿಗೆ ಮಷಿನ್ ತಗೊಂಡ್ ಹೋದ್ರೆ ಕನ್ಫ್ಯೂಸ್ ಆಗೋಂಗೂ ಇಲ್ಲ, ಯಾಕಂದ್ರೆ ನಾಲ್ಕೇ ಆಪ್ಷನ್ಸ್ ಇರುತ್ತೆ.
ಇಲ್ಲ ಮ್ಯಾಮ್. ಹೌದು ಮ್ಯಾಮ್.
ಅದು ಕ್ಲಿಯರ್ ಆಗಿ ನೀವು ಹೇಳ್ಕೊಟ್ಟಿರೋದು ಅಂತ ತಿಳ್ಕೊಂಡ್ಬಿಟ್ರೆ ಕನ್ಫ್ಯೂಷನ್ಸ್ ಆಗೋದೇ ಇಲ್ಲ ಮೇಡಮ್.
ಏನಿರಲ್ಲ ಮ್ಯಾಮ್. ಇದರಲ್ಲಿ ಅಕ್ಷರ ಆಗಿರ್ಬೋದು, ಪ್ರತಿಯೊಂದು ಏನು ಇರಲ್ಲ ಮ್ಯಾಮ್. ಎಲ್ಲ ಬರೀ ಈ ತರ ಚಿತ್ರದಲ್ಲೇ ಇರುತ್ತೆ. ಚಿತ್ರ ನೋಡ್ಕೊಂಡ್ ನೋಡ್ಕೊಂಡ್ ನೋಡ್ಕೊಂಡು ನಾವು ಪ್ರೆಸ್ ಮಾಡ್ಕೊಳ್ಳೋದು ಮ್ಯಾಮ್ ಅಷ್ಟೇ.
ಓಕೆ ಓಕೆ, ಇದಕ್ಕೇನ್ ಎಜುಕೇಶನ್ ಅಥವಾ ಕೋರ್ಸ್ ಮಾಡ್ಬೇಕು ಆ ತರದೆಲ್ಲ ಏನು ಇರಲ್ಲ.
ಏನು ಬೇಡ ಮ್ಯಾಮ್, ಏನು ಇರಲ್ಲ ಮ್ಯಾಮ್.
ಜಸ್ಟ್ ನಿಮ್ ಮನೆಗೆ ಒಂದ್ 2 ಡೇಸ್ ಟ್ರೈನಿಂಗ್ ಕೊಡ್ತಾರೆ, ಇಲ್ಲ ಸಾಧ್ಯ ಆದ್ರೆ ಅವ್ರ ಆಫೀಸಿಗೆ ಬಂದ್ರೆ ನೀವು ಒಂದ್ ವಾರ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಕೊಡ್ತೀರಾ ಸಾಕಷ್ಟೇ, ಅವ್ರಿಗೆ ಎಜುಕೇಶನ್ ಏನ್ ಬೇಡ.
ಹೌದು, ಟ್ರೈನಿಂಗ್ ನ ಕೊಡ್ತೀವಿ ಮ್ಯಾಮ್. ಬೇಡ ಮ್ಯಾಮ್,
Super madam, super. ಯಾಕಂದ್ರೆ ಹಳ್ಳಿನಲ್ಲಿ ತುಂಬಾ ಜನ ಮನೇಲೇ ಕೂತ್ ಕೆಲಸ ಮಾಡೋದಕ್ಕೆ ನಾವು ಓದಿಲ್ಲ ಬರ್ದಿಲ್ಲ, ದನ ಕಾಯ್ಬೇಕು, ಅದಿಲ್ಲ ಅಂದ್ರೆ ಆಗಲ್ಲ, ಆ ತರ ಮೈಂಡ್ ಸೆಟ್ ಇಟ್ಕೊಂಡಿರ್ತಾರೆ. ಅಂತವ್ರಿಗೆ ಈ ಒಂದು ಮಷಿನ್ ಉತ್ತಮವಾದಂತ ಉದಾಹರಣೆ.
ಮಷಿನ್ ಇಟ್ಕೊಂಡ್ರೆ ಸಾಕು ಮ್ಯಾಮ್.
ಇದೊಂದು ಮಷಿನ್ ಇದ್ರೆ ಸಾಕು, ಅವ್ರ ಲೈಫ್ ಟೈಮ್ ಅವ್ರನ್ನ ಕಾಪಾಡುತ್ತೆ ಅಂತ ಹೇಳ್ತೀರಾ.
ಹೌದು
ಓಕೆ ಮೇಡಮ್, ಇದು ಮಷಿನ್ ಏನಾದ್ರು ತಗೊಂಡ್ರಲ್ವಾ, ತಗೊಂಡೋದ್ಮೇಲೆ ಅವ್ರಿಗೆ ವಾರಂಟಿ ವೈಸ್, ಸರ್ವಿಸ್ ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ ಮೇಡಮ್? ಹೇಗ್ ಕೊಡ್ತೀರಾ ನೀವು?
ಮ್ಯಾಮ್. ಸರ್ವಿಸು ಪ್ಲಸ್ ನಿಮಗೆ ವಾರಂಟಿ ಒಂದೊಂದು ವರ್ಷ ಇರುತ್ತೆ ಮ್ಯಾಮ್.
ಒಂದ್ ವರ್ಷ ಸರ್ವಿಸ್ ಮತ್ತೆ ವಾರಂಟಿ ಕೊಡ್ತಾ ಇದ್ದೀರಾ?
ಹೌದು ಹೌದು ಮ್ಯಾಮ್.
ಹಾ ಮೇಡಮ್,
ನಿಮಗೆ ಇದು ಮಷಿನ್ ತಗೊಂಡೋದ್ರೆ ನಿಮಗೆ ಥ್ರೆಡ್ಸ್ ಆಗಿರ್ಬೋದು, ಜರೀಸ್ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಬೇಸಿಕ್ ನೀಡ್ಸ್ ಏನೇನ್ ಬೇಕು ಮಷಿನ್ ತಗೊಂಡ್ರೆ ಅದೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ಬರುತ್ತೆ ಮ್ಯಾಮ್ ಮಷಿನ್ ಜೊತೆನೆ.
ಓ ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಸೂಪರ್ ಮೇಡಮ್.
ಹೌದು
ಮತ್ತೆ ಇವಾಗ ದಸರಾ ದೀಪಾವಳಿ ಫೆಸ್ಟಿವಲ್ ಬರ್ತಾ ಇದೆ, ಆಫರ್ಸ್ ಏನಾದ್ರು ನಮ್ಮ ಹೆಣ್ಮಕ್ಳಿಗೆ madam?
Ma'am. 2 years warranty ಕೊಡ್ತಾ ಇದೀವಿ ಮ್ಯಾಮ್.
ಓ ಸೂಪರ್. ಆಕ್ಚುಲಿ ಇರೋದು 1 ಇಯರ್, ಫೆಸ್ಟಿವಲ್ ಆಫರ್ ಇರೋದ್ರಿಂದ 2 ಇಯರ್ಸ್ ಕೊಡ್ತಾ ಇದ್ದೀರಾ.
ಹೌದು ಮ್ಯಾಮ್. ಫೆಸ್ಟಿವಲ್ ಆಫರ್ ಇರೋದ್ರಿಂದ ದಸರಾ ಆಫರ್ಗೋಸ್ಕರ ನಾವು ನಿಮ್ಗೆ 1 ಇಯರ್ ಎಕ್ಸ್ಟೆಂಡ್ ಮಾಡಿದೀವಿ ma'am.
Okay super madam. Madam, ಇದೇ ಮಟೀರಿಯಲ್ಸ್ ಯೂಸ್ ಮಾಡ್ಕೊಂಡಿನ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಮಾಡೋದು, ಇದೇ ಥ್ರೆಡ್ಸ್ ಯೂಸ್ ಮಾಡ್ಕೊಂಡು ಒಳ್ಳೊಳ್ಳೆ ಡಿಸೈನ್ಸ್ ಬರುತ್ತಲ್ಲ ಈಗ ಬ್ಲೌಸ್ಗಳಿಗೆ, ಕುರ್ತಾಗಳಿಗೆ, ಟಾಪ್ಸ್ಗೆಲ್ಲ ಕೆಲವೊಂದು ಎಂಬ್ರಾಯ್ಡ್ರಿ ಬ್ಯೂಟಿಫುಲ್ ಆಗಿ, ಮತ್ತೆ ಈಗ ಎಂಗೇಜ್ಮೆಂಟಿಗೆ ಆಗ್ಬೋದು, ಮತ್ತೆ ಪ್ರೆಗ್ನೆನ್ಸಿ ಫೋಟೋ ಶೂಟ್, ಪ್ರೆಗ್ನೆನ್ಸಿ ಫಂಕ್ಷನ್ಸ್ಗೆಲ್ಲ ಎಂಬ್ರಾಯ್ಡ್ರಿ ಮಾಡಿಸ್ಬೋದು.
ಹೌದು ಮ್ಯಾಮ್, ಹೌದು ಹೌದು
ಅದಕ್ಕೆ ಇದೇ ತರ ಥ್ರೆಡ್ ಯೂಸ್ ಮಾಡೋದು.
ಹೌದು ಮ್ಯಾಮ್. ನಾವು ಇದೇ ಥ್ರೆಡ್ ಯೂಸ್ ಮಾಡೋದು ಮ್ಯಾಮ್. ಇದೇ ನಾವು ಜರಿನ ಯೂಸ್ ಮಾಡೋದು ಮ್ಯಾಮ್.
ಓ, ಇದನ್ನೇ ಯೂಸ್ ಮಾಡೋದು.
ಹೌದು
ನೋಡೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಮೇಡಮ್, ನಾರ್ಮಲ್ ಆಗಿ ಕಾಣಿಸ್ತಾ ಇಲ್ಲ. ಹಾಗೆ ಇದೆಲ್ಲ ಏನು ಇದಕ್ಕೆ ಚಾರ್ಜ್ ಮಾಡ್ತೀರಾ, ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರಾ ಅಥವಾ ಅಡಿಷನಲ್ ಫ್ರೀ ಆಗಿ ಕೊಡ್ತಾ ಇದ್ದೀರಾ ಮೇಡಮ್?
ಮ್ಯಾಮ್. ನಮ್ ಕಸ್ಟಮರ್ಗೆ ಅಡಿಷನಲ್ ಆಗಿ ಫ್ರೀಯಾಗೆ ಕೊಡ್ತಾ ಇರೋದು ಮ್ಯಾಮ್ ಇಷ್ಟು ಐಟಮ್ಸ್.
ಇಷ್ಟೂನು ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೀರಾ?
ಹೌದು ಮ್ಯಾಮ್, ಇಷ್ಟು ಐಟಮ್ ಫ್ರೀಯಾಗೆ ಬರುತ್ತೆ ಮ್ಯಾಮ್ ಮಿಷಿನ್ ಜೊತೆ.
ಓಕೆ ಮೇಡಮ್, ಮೋಸ್ಟ್ಲಿ ಇದು ಈ ಬುಕ್ ಬಂದು ಇದು ಡಿಸೈನ್ಸ್ ಎಲ್ಲ madam?
Design catalogue by Catalogues machine ಜೊತೆನೆ ಫ್ರೀಯಾಗಿ ಕೊಡ್ತೀವಿ ಮ್ಯಾಮ್.
O, design catalogue. ಓಕೆ, ಅವ್ರಿಗೆ ಬಂದಂತ ಕ್ಲೈಂಟ್ಸ್ ಗಳಿಗೆ ನಮ್ಮಲ್ಲಿ ಯಾವ್ಯಾವ ಡಿಸೈನ್ ತೋರಿಸುತ್ತೆ ಸಿಗತ್ತೆ ಅಂತ ತೋರ್ಸೋದಿಕ್ಕೆ ಅವ್ರಿಗೆ ಕೊಟ್ರೆ ಸಾಕಲ್ಲ?
ಹೌದು ಹೌದು,
ಓ ಸೂಪರ್ ಮೇಡಮ್, ಸೂಪರ್. ಮತ್ತೆ ಮೇಡಮ್, ಇವಾಗ ಹಳ್ಳಿನಲ್ಲಿ ಇರ್ತಾರೆ, ಮಷಿನ್ ಬೈ ಮಾಡಕ್ ಬರ್ತಾರಲ್ವಾ, ಸ್ವಲ್ಪ ತಗೊಂಡ್ ಹೋಗ್ತಾರೆ ಅಷ್ಟೇ, ಅವ್ರು ಪದೇ ಪದೇ ಬರೋದಿಕ್ಕಾಗಲ್ಲ. ಇಷ್ಟೇ ಸಿಗೋದು ಐಟಮ್ಸ್, ಇನ್ನು ಜಾಸ್ತಿ ಏನಾದ್ರು ಒಂದೇ ಸರಿ ಬಲ್ಕ್ ಆಗಿ ತಗೊಂಡ್ ಹೋಗೋದಿಕ್ಕೆ ಏನಾದ್ರು ಅವಕಾಶ ಇದೆಯಾ?
ಇದೆ ಮ್ಯಾಮ್, ಇದೆ. ಅಲ್ಲಿ ನೋಡ್ಬೋದು ನೀವು ಮೆಟೀರಿಯಲ್ಸ್, ನಮ್ಮ ಸ್ಟಾಕು ಎಲ್ಲಾ ಕಲರ್ಸ್ ಅವೈಲೇಬಲ್ ಇರುತ್ತೆ ಮ್ಯಾಮ್.
ಹಾ ಮೇಡಮ್. ಓ, ಸ್ಟಾಕು ಕೂಡ ಅವೈಲೇಬಲ್ ಇರುತ್ತೆ ಯಾವಾಗ್ಲೂ.
ಹೌದು ಹೌದು ಮ್ಯಾಮ್. ಕಲರ್ಸ್ ಥ್ರೆಡ್ಸ್ ಆಗಿರ್ಬೋದು, ನಿಮ್ಗೆ ಮಿರರ್ ಶೀಟ್ ಆಗಿರ್ಬೋದು, ಜರಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲೇ ಸಿಗುತ್ತೆ ಮ್ಯಾಮ್ ನಿಮಗೆ.
ಓಕೆ ಓಕೆ, ಎಲ್ಲ ಬಲ್ಕ್ ಆಗಿ ಕೂಡ ತಗೊಂಡ್ ಹೋಗ್ಬೋದು ಅವರು.
ಹೌದು, ನೀವು 1000 ವರೆಗೂ ನೀವು ಆರ್ಡರ್ ಮಾಡ್ಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಮ್ಯಾಮ್ ನಿಮ್ಗೆ.
ಫ್ರೀ ಶಿಪ್ಪಿಂಗ್ ಕೂಡ 1000 ವರೆಗೂ ಆರ್ಡರ್ ಮಾಡ್ಕೊಂಡ್ರೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ.
ಹೌದು
ಇದು ಕ್ಲಾತ್ ವೈಸ್ ಎಲ್ಲ ಮೇಡಮ್, ಇದು ಅವ್ರು ಅಡಿಷನಲ್ ಆಗಿ ತಗೊಂಡ್ ಹೋಗ್ಬೋದಾ?
ತಗೊಂಡು ಹೋಗ್ಬೋದು ಮ್ಯಾಮ್.
ತಗೊಂಡ್ ಹೋಗ್ಬೋದು.
ಹೌದು.
ಓಕೆ.
ಇದು ನೋಡ್ಬೋದು ನೀವು ರೆಡಿ ಬಾಬಿನ್ ಮ್ಯಾಮ್. ಈಗ ನಿಮ್ಗೆ ಬಾಬಿನ್ ವೈಂಡಿಂಗ್ ಮಿಷಿನ್ ಕೊಡ್ತಾ ಇದೀವಿ ನೀವು ಅಲ್ಲಿ. ನೀವು ಇನ್ ಕೇಸ್ ನಿಮ್ಗೆ ಸುತ್ಕೊಳಕ್ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತ ಅನ್ನೋರಿಗೆ ರೆಡಿ ಬಾಬಿನ್ ಕೂಡ ಬಂದಿದೆ ಮ್ಯಾಮ್ ಈಗ.
ಹಾ ಮೇಡಮ್. ಓಕೆ ಓಕೆ, ರೆಡಿ ಬಾಬಿನ ಇದು?
ಹೌದು ಹೌದು ಮ್ಯಾಮ್. ಸುತ್ತೋ ಅವಶ್ಯಕತೆನೇ ಇರಲ್ಲ, ಸುತ್ತ ಕಷ್ಟನೂ ಇರಲ್ಲ.
ಸೂಪರ್ ಮೇಡಮ್, ಸೂಪರ್.
ನೀವು ರೆಡಿ ಬಾಬಿನ ಪರ್ಚೇಸ್ ಮಾಡ್ಕೊಂಡ್ರೆ ಮ್ಯಾಮ್.
ಹಾ, ಸೂಪರ್ ಮೇಡಮ್, ಒಳ್ಳೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದೀರಾ ನೀವು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಅವರಿಗೆ ಒಂದೊಂದ್ ರೂಪಾಯಿಗೂ ಅವ್ರಿಗೆ ಅವ್ರು ಕಟ್ಕೊಂಡಿರೋ ಗಂಡನ ಹತ್ರ ಕೇಳಕ್ಕೆ ಭಿಕ್ಷೆ ಬೇಡ್ತಿರೋ ತರ ಫೀಲ್ ಬಂದಿರುತ್ತೆ.
ಹೌದು ಮ್ಯಾಮ್,
ಅಂತವ್ರಿಗೆಲ್ಲ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು.
ಅವಕಾಶ ಅಂತ ಹೇಳುವ. ಹೌದು. ಇಷ್ಟವರೆಗೂ ನಿಮ್ಮ ನೋಡಿದ್ದು ಎಂಬ್ರಾಯ್ಡ್ರಿ ಮಿಷಿನ್ ಯಾವ ತರ ವರ್ಕ್ ಮಾಡುತ್ತೆ, ಯಾವ ತರ ಫಂಕ್ಷನ್ ಇರುತ್ತೆ, ಆಮೇಲೆ ಟ್ರೈನಿಂಗ್ ಯಾವ ತರ ಇರುತ್ತೆ ಅಂತ ಹೇಳ್ಕೊಂಡ್ರೆ ಮ್ಯಾಮ್. ಈಗ ಎಂಬ್ರಾಯ್ಡ್ರಿ ಮಿಷಿನ್ ತಗೊಂಡೋಗಿ ಸ್ಟಿಚಿಂಗ್ ಬರಲ್ಲ ಅಂತವ್ರಿಗೆ ಮ್ಯಾಮ್ ನಾವು ಫ್ರೀ ಆಗಿ ಟ್ರೈನಿಂಗ್ ನ ಕೊಡ್ತಾ ಇದೀವಿ ಮ್ಯಾಮ್.
ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಅದನ್ನೆಲ್ಲ ತೋರಿಸ್ಬೋದಾ ಮೇಡಮ್?
ಹೌದು ಮ್ಯಾಮ್. ಎಂಬ್ರಾಯ್ಡ್ರಿ ಮಿಷಿನ್ ಪರ್ಚೇಸ್ ಮಾಡಿದವ್ರಿಗೆ ಮ್ಯಾಮ್.
ಹಾ, ತೋರಿಸ್ತೀರಾ ಮೇಡಮ್ ಅದು?
ತೋರಿಸ್ತೀನಿ ಬನ್ನಿ. ಎಂಬ್ರಾಯ್ಡ್ರಿ ಮಿಷಿನ್ ಪರ್ಚೇಸ್ ಮಾಡಿರ್ತಾರೆ, ನಮ್ಗೆ ಮಾರ್ಕಿಂಗ್ ಗೊತ್ತಿಲ್ಲ, ಸ್ಟಿಚಿಂಗ್ ಗೊತ್ತಿಲ್ಲ ಅಂತ ಅನ್ಕೊಂತಾ ಇರ್ತಾರೆ ಮ್ಯಾಮ್. ಅಂತವ್ರಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಕೊಡ್ಬೋದು ಮ್ಯಾಮ್. ಯಾಕಂದ್ರೆ ನಮ್ಮಲ್ಲಿ ಎಂಬ್ರಾಯ್ಡ್ರಿ ಮಿಷಿನ್ ತಗೊಂಡ್ರೆ ನಿಮ್ಗೆ ಫ್ರೀ ಆಗಿ ಟ್ರೈನಿಂಗ್ ಕ್ಲಾಸ್ ಕೂಡ ನಾವೇ ಕೊಡ್ತೀವಿ ಮ್ಯಾಮ್. ನಿಮ್ಗೆ ನೋಡ್ಬೋದು ಯಾವ ತರ.
ಓಕೆ, ಇಲ್ಲೇ ಟೈಲರಿಂಗ್ ಕ್ಲಾಸಸ್ ಕೂಡ ಕೊಡ್ತಾ ಇದ್ದೀರಾ?
ಹೌದು ಮ್ಯಾಮ್.
ಹಾ,
ನೋಡ್ಬೋದು ಯಾವ ತರ ಸ್ಟಿಚ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಪ್ರತಿಯೊಂದು ನಾನು ನಿಮ್ಗೆ ಹೇಳ್ಕೊಡ್ತೀವಿ ಮ್ಯಾಮ್.
ಇಲ್ಲೇ ಈಗ ಟ್ರೈನಿಂಗ್ ಬಂದವ್ರಿಗೆ ಫುಲ್ ತರೋ ಆಗೋ ತರ ಈ ತರ ನೀವು ಟ್ರೈನ್ ಮಾಡಿ ಕೊಡ್ತೀರಾ ಈ ಟೈಪ್ ಅಲ್ಲಿ ಡಿಸೈನ್ ಮಾಡೋದಿಕ್ಕೆ.
ಹೌದು ಮ್ಯಾಮ್. ಹೌದು ಮ್ಯಾಮ್.
ಓ Super madam, super.
ಹೌದು ಮ್ಯಾಮ್. ಅವರೇ ಸ್ವಂತವಾಗಿ ತಮ್ಮ ಕಾಲಲ್ಲಿ ತಾವೇ ನಿಂತ್ಕೊಳ್ಳಂಗೆ ನಾವು ರೆಡಿ ಮಾಡ್ಬಿಟ್ಟು ಹೊರಗಡೆ ಕಳಿಸ್ತೀವಿ ಮ್ಯಾಮ್.